ಕಲುಷಿತ ನೀರಿನ ಮೂಲಗಳಲ್ಲಿ ಕಂಡುಬರುವ ಒಂದು ರೀತಿಯ ಅಮೀಬಾದಿಂದ ಉಂಟಾಗುವ ಅಪರೂಪದ ಮತ್ತು ಗಂಭೀರವಾದ ಮೆದುಳಿನ ಸೋಂಕು ಈಗ ಆತಂಕಕ್ಕೆ ಕಾರಣವಾಗಿದೆ. ಇದನ್ನು ಅಮೀಬಿಕ್ ಮೆನಿಂಗೋ ಎನ್ಸೆಫಲೈಟಿಸ್ ಎನ್ನಲಾಗುತ್ತದೆ. ಈ ಅಮೀಬಾ ಮನುಷ್ಯನ ಮೆದುಳನ್ನೇ ತಿನ್ನುತ್ತದೆ. Kerala ದ ಕೋಝಿಕೋಡ್ ಜಿಲ್ಲೆಯ ಹನ್ನೆರಡು ವರ್ಷದ ಬಾಲಕನೊಬ್ಬ ಪ್ರಸ್ತುತ ಈ ಸೋಂಕಿನಿಂದ ಕೊನೆಯುಸಿರೆಳೆದಿದ್ದಾನೆ. ಕಳೆದ ಮೂರು ತಿಂಗಳಲ್ಲಿ ಇದು ಮೂರನೇ ಪ್ರಕರಣವಾಗಿದೆ. ಮೊದಲ ಪ್ರಕರಣದಲ್ಲಿ ಮಲಪ್ಪುರಂನ ಐದು ವರ್ಷದ ಬಾಲಕಿ ಮೇ ಇಪ್ಪತ್ತೊಂದರಂದು ಸಾವನ್ನಪ್ಪಿದ್ದಳು. ನಂತರ ಕಣ್ಣೂರಿನ ಹದಿಮೂರು ವರ್ಷದ ಬಾಲಕಿಯೊಬ್ಬಳು ಜೂನ್ ಇಪ್ಪತ್ತೈದರಂದು ಸೋಂಕಿಗೆ ಬಲಿಯಾಗಿದ್ದಳು. ಕಲುಷಿತ ನೀರಿನ ಮೂಲಗಳಲ್ಲಿರುವ ಮುಕ್ತ, ಜೀವಂತ, ಪರಾವಲಂಬಿಯಲ್ಲದ ಅಮೀಬಾಗಳು ಮೂಗಿನ ಮೂಲಕ ದೇಹವನ್ನು ಪ್ರವೇಶಿಸಿದಾಗ ಸೋಂಕು ಸಂಭವಿಸುತ್ತದೆ ಎಂದು ವೈದ್ಯಕೀಯ ತಜ್ಞರು ವಿವರಿಸುತ್ತಾರೆ. ಸೋಂಕಿನ ಲಕ್ಷಣಗಳು ಹೀಗಿವೆ: ತಲೆನೋವು, ಜ್ವರ, ವಾಕರಿಕೆ ಮತ್ತು ವಾಂತಿ. ರೋಗವು ಮುಂದುವರೆದಂತೆ ಗೊಂದಲ, ರೋಗಗ್ರಸ್ತವಾಗುವಿಕೆ, ಭ್ರಮೆಗಳು, ಸುತ್ತಮುತ್ತಲಿನ ಕಡೆಗೆ ಗಮನವಿಲ್ಲದಿರುವಿಕೆ ಮತ್ತು ಕೋಮಾಕ್ಕೆ ತುತ್ತಾಗಬಹುದು. ಈ ರೋಗ ಲಕ್ಷಣಗಳು ಸಾಮಾನ್ಯವಾಗಿ ಕಲುಷಿತ ನೀರಿಗೆ ಒಡ್ಡಿಕೊಂಡ ನಂತರ ಒಂದರಿಂದ ಹನ್ನೆರಡು ದಿನಗಳ ಒಳಗೆ ಪ್ರಾರಂಭವಾಗುತ್ತವೆ. ರೋಗ ಲಕ್ಷಣಗಳು ಕಾಣಿಸಿಕೊಂಡ ನಂತರ ಐದರಿಂದ ಹದಿನೆಂಟು ದಿನಗಳಲ್ಲಿ ಸೋಂಕು ಮಾರಕವಾಗಬಹುದು. ಮಲಿನ ನೀರಿನಲ್ಲಿ ವಾಸಿಸುವ ಜೀವಂತ ಅಮೀಬಾಗಳು ಈ ಸೋಂಕಿಗೆ ಕಾರಣವಾಗುತ್ತವೆ. ಈ ಹಿನ್ನೆಲೆಯಲ್ಲಿ ಸಣ್ಣ ಕೊಳಗಳಂತಹ ಪ್ರದೇಶದಲ್ಲಿ ಮಕ್ಕಳು ಇಳಿಯದಂತೆ ಎಚ್ಚರಿಕೆ ವಹಿಸಬೇಕು. ಇದೀಗ Kerala ದ ಆರೋಗ್ಯ ಇಲಾಖೆಯು ಕೂಡ ಕೆಲವು ಎಚ್ಚರಿಕೆಗಳನ್ನು ನೀಡಿದೆ. ಅಪಾಯವನ್ನು ಕಡಿಮೆ ಮಾಡಲು ಜನರು ನಿಂತ ನೀರಿನಲ್ಲಿ ಸ್ನಾನ ಮಾಡುವುದನ್ನು ಮತ್ತು ಜಲಮೂಲಗಳಲ್ಲಿ ಧುಮುಕುವುದನ್ನು ತಪ್ಪಿಸಬೇಕು. ಕೊಳಗಳು ಹಾಗೂ ನದಿಗಳ ನೀರನ್ನು ಬಳಸುವ ವೇಳೆ ಎಚ್ಚರಿಕೆ ವಹಿಸಬೇಕು. ಜೊತೆಗೆ ಈಜುಕೊಳದ ನೀರನ್ನು ಸಮರ್ಪಕವಾಗಿ ಸಂಸ್ಕರಣೆ ಮಾಡಬೇಕು.